ಎಲ್ಲಿ ಮಾನಸ? ಮಾನ್ಸ್ ಇಲ್ಲೇನಾ? ಬನ್ನಿ ತೋರಿಸ್ತೀನಿ ನಾನು ಈಗ. ಹೊಡೆದು ಮೂಡಿರೋ ದೇವರು. ನಡಿ ಮತ್ತೆ ಮುಂದಕ್ಕೆ.
ಅಂದ್ರೆ ಒಳಕ್ ಹೋಗಂಗಿಲ್ಲ.
ಒಳಗೆ ಹೋಗಂಗಿಲ್ವಾ? ದೂರದಿಂದನೇ ತೋರಿಸ್ತೀನಿ ನಿಮಗೆ ನೋಡಿ. ಇದ್ರ ಒಳಗೆ ನೋಡಿ, ಇಲ್ಲಿ ಹೊಡೆದು ಅಲ್ಲಿ ಪೂಜೆ ಮಾಡಿದ್ದಾರೆ. ಆದರೆ ನಾವು ಯಾರು ಹೋಗಂಗಿಲ್ವಂತೆ ಅಲ್ಲಿಗೆ. ದೇವ್ರ ನಿಜವಾಗ್ಲೂ ಪವಾಡನೇ. ಇದು ಸುಸ್ತೇ ಆಗೋಯ್ತು ಹತ್ತಿ ಬಂದು.
ಹಾ, ಇನ್ನೇನು
ಆದರೂ ನಿಜವಾಗ್ಲೂ ದೇವರು ಒಂಥರ ಪವಾಡನೇ ಅಲ್ವಾ?
ಅಲ್ಲೇ ಕಣಮ್ಮ.
ಈ video ನೋಡಿದ್ಮೇಲೆ ನಿಮ್ಗೆ ಏನು ಅನಿಸುತ್ತೆ ಕಮೆಂಟಲ್ಲಿ ಹೇಳಿ.
ಆಮೇಲೆ ಇಲ್ಲಿ ಇದು
ಇಲ್ಲಿ ನಾವು ಬಂದು ಪೂಜೆ ಮಾಡಬೇಕು, ಆದರೆ ನಾವು ಲೇಡೀಸ್ ಯಾರು ಅದ್ರೊಳಗೆ ಹೋಗಂಗಿಲ್ಲ. ಎಲ್ಲ ಹೋಗಿದ್ರಂತೆ, ಆದರೆ ನಾವು ಯಾರು ಲೇಡೀಸ್ ಹೋಗಂಗಿಲ್ವಂತೆ ಅದ್ರೊಳಗೆ. ಪರವಾಗಿಲ್ಲ ಬಿಡಿ, ದೂರದಿಂದಲೇ ದೇವ್ರ ದರ್ಶನ ಮಾಡ್ಕೋತಿದ್ದೀವಿ ಅಷ್ಟೇ.
ಆಗಲ್ಲ.
ಹ್ಮ್, ಎಷ್ಟ್ ಚೆನ್ನಾಗದೆ ನಿಮ್ ಪ್ಲೇಸು.
ಹತ್ರ ಹಿಡ್ಕೊಂಡು ನೀವು ಯಾರು ಹೋಗೋದೇ ಇಲ್ಲ ಇಲ್ಲಿಗೆ.
ಹ್ಮ್ ಅಕ್ಕ, ಇದು ಕಲ್ಲು ಹಂಗೆ ಕುಂದಿಸಿದ್ದಾನ ಅನ್ನಂಗದ.
ಬಂಡೆ ಮೇಲ ಹ್ಮ್ ಅಲ್ವಾ, ಹಂಗೆ ಅದ.
ಆದ್ರೂ ನೋಡು ಎಷ್ಟ್ ಚೆನ್ನಾಗದ. ಇಪ್ಪಟ್ಟು ಬಂಡೆ ಮನೆ ಯಾರಪ್ಪ ಎತ್ತದು ನೋಡ್ದಾ?
ಪವಾಡನೇ ಮಾಡ್ಬಿಟ್ಟವ್ರೆ.
ಹ್ಮ್ ಪ್ರಶಾಂತವಾಗದ ಜಾಗ.
ಹ್ಞೂ
ಕಾಣಿಸ್ತೇ ಐತೆ.
ನಿಜವಾಗ್ಲೂ ತುಂಬ ಖುಷಿ ಆಯಿತು ನನಗಂತೂ ಇಲ್ಲಿ ಬಂದು. ಶೋ ಗಿಡ ಥರ ಹೆಂಗೈತೆ,
ಕಟ್ ಮಾಡಿ ಹಾಕ್ತಾರಲ್ಲಕ್ಕ ಹಂಗದ. ಹ್ಮ್ ನೋಡಿಲಿ.
ಕಿತ್ಕೋಬೋದಾ? ಚೆನ್ನಾಗೈತೆ. ಈಗ ನಾವೆಲ್ಲ ನೋಡ್ಕೊಂಡು ಈಗ ಬೆಟ್ಟ ಇಳೀತಾ ಇದ್ದೀವಿ.
ಒಂದ್ಸತೆ
ಹುಷಾರಾಗಿ ಇಳೀತಾ ಇದ್ದೀವಿ ನಾವೀಗ.
ಹ್ಮ್
ಆಕಾಶ ನೋಡಿ ಹಂಗೆ.
ಒಂದು ಐದು ನಿಮಿಷ ಎಲ್ಲ ಅಲ್ಲೇ ಫೋಟೋ ತಕ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಈಗ ನಾವು ಹೊರಡ್ತಾ ಇದ್ವಿ.
ಈಗ ಇಳಿಯೋದೇ ಈಗ ಇರೋದು.
ಆ ಕಡೆ ಇಳಿದ್ಬಿಟ್ಟು ಆ ಕಡೆ ಹೋಗಮ್ಮ.
ನಿಧಾನಕ್ಕೆ ಇಳ್ಕೋಬೇಕೀಗ.
ಬಾರತ್ತ ಮುಂದಕ್ಕೆ ಕಳ್ಸಿ.
ಈಗ ಎಲ್ಲರಿಗೂ ಬಾಯ್ ಅಂತ ಹೇಳ್ಬಿಟ್ಟು ನಾವು ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ.
ಚಿನ್ನಿ ಮಕ್ಕಳಮ್ಮ, ನಮ್ಮ ಮನ್ವಿತ್ ಮಾತ್ರ ಫುಲ್ ಖುಷಿಯಾಗಿ ಡ್ಯಾನ್ಸ್ ಮಾಡ್ತಾನೆ ಅಲ್ಲ ಮನು?
ಇನ್ನೂ ಮುಂದೆ ಎಲ್ಲ ಹೋಗ್ತಾ ದೇವಸ್ಥಾನ ಐತೆ, ಅದು ದರ್ಶನ ಮಾಡಕ್ಕೆ ಹೋಗ್ತಾ
ಮನು
ಯಾರು ಮಾತಾಡ್ತಾರೆ ಸುಮ್ಮನೆ ಅದೊಬ್ನೇ ಕೊಡಿ.
ಇದೀವಿ. ದೇವಸ್ಥಾನ ಚೆನ್ನಾಗಿದೆ.
ಹ್ಮ್ ಚಿಕ್ಕತ್ತೆ ಚಿಕ್ಕದೆ ಚಿಕ್ಕತ್ತೆ ಅಂತವನೆ ಉಮಾ, ಚಿಕ್ಕದೆ ಚಿಕ್ಕದೆ ಅಂತಾನೆ.
ಯಾರೋ ಚಿಕ್ಕತ್ತೆ?
ಅವನಿಗೆ ಅವಳೇ ಉಮತ್ತೆ.
ಉಮತ್ತೆ ಎಲ್ಲಿ? ಉಮತ್ತೆ ಉಮತ್ತೆ ಇಲ್ಲ. ಹಾಯ್ ಚಿಕ್ಕತ್ತೆ.
ಈಗ ಇಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಕ್ಕಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಹೊತ್ತು ಆದಮೇಲೆ ನಾವೀಗ ಹೊರಡ್ತೀವಿ.
ನೀನ್ ಬೇಡ, ನಿನ್ನ ಇಲ್ಲೇ ಬಿಟ್ಬಿಟ್ಟು ಹೋಯ್ತೀವಿ. ಯಾಕೆ ನೀನ್?
ನಾವೀಗ ಬಂದಿರೋದು ಬ್ರಹ್ಮಲಿಂಗೇಶ್ವರ ದೇವಸ್ಥಾನ. ಬನ್ನಿ ತೋರಿಸ್ತೀನಿ. ಇದೇ ಬ್ರಹ್ಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನ. ನಾವೀಗ ಒಳಗಡೆ ಹೋಗ್ತಾ ಇದ್ದೀನಿ. ಬನ್ನಿ, ದೇವ್ರು ಯಾವ ಥರ ಇದೆ ಅಂತ ತೋರಿಸ್ತೀನಿ ವಿಡಿಯೋನ.
ಪೂಜೆ ಎಲ್ಲ ಮುಗೀತು. ಈಗ ಮನೆಗೆ ಹೋಗಿ ಅಲ್ಲಿ ಪೂಜೆ ಎಲ್ಲ ಮಾಡಬೇಕು. ಅಲ್ಲಿ ಎಡೆ ಗಿಡೆ ಇರ್ತಾರೆ, ಅಲ್ಲಿಗೆ ಹೋಗ್ಬೇಕು ಈಗ.
ಲಾಸ್ಟ್ ಈಗ ಬರ್ಬೇಕಾದ್ರೆ ಹಿಡ್ಗಾಯಿ ಹೊಡೆದ್ಬಿಟ್ಟು ಈಗ ಎಲ್ಲ ಹೊರಡ್ತೀವಿ. ಈಗ ಭರತ್ ಹಿಡ್ಗಾಯಿ ಹೊಡಿತಿದ್ದಾರೆ. ಹೊಡೆದ್ಮೇಲೆ ಈಗ ಎಲ್ಲ ಕಾರೊಳಗೆ ಈಗ ಈಗ ನಾವು ಮನೆಗೆ ಹೋಗ್ತಾ ಇದ್ದೀವಿ.
Life style entertainment.
ಮನೆಗೆ ಹೋದ್ಮೇಲೆ video continue ಮಾಡ್ತೀನಿ. ಈಗ ಜಸ್ಟ್ ಮನೆಗೆ ಬಂದ್ವಿ. ಈಗ ನಾನು ನಮ್ಮ ಮನೆಗೆ ಹೋಗಿ ಆಮೇಲೆ ಬರ್ತೀನಿ. ನಮ್ಮ ಮನೆ ಹತ್ರ ಹೋಗೋ ತನಕ ಕೋತಿ ಬಂದ್ಬಿಟ್ಟಿತ್ತು. ಕೋತಿಗೆ ಬಾಳೆಹಣ್ಣು ಕೊಟ್ಟೆ ನಾನು. ಅದು ಪಾಪ ಬಾಳೆಹಣ್ಣು ತಿಂತ ಕೂತ್ಕೋತು ಅಲ್ಲೇ. ಆಮೇಲೆ ಅದು ಹೋದ್ಮೇಲೆ ನಾನು ಅಜ್ಜಿ ಮನೆಗೆ ಹೋಗ್ತಿದ್ದೀನಿ ಈಗ. ಈಗ ನಾನು ಜಸ್ಟ್ ಅಜ್ಜಿ ಮನೆಗೆ ಬಂದೆ. ಆಗಲೆಲ್ಲ ಪೂಜೆ ಎಲ್ಲ ರೆಡಿ ಮಾಡಿ ಭರತ್ ಆಗಲೇ ಪೂಜೆನೂ ಮಾಡಿಬಿಟ್ಟಿದ್ದ. ಹಿಂಗೆ ಅಜ್ಜಿ ಮನೇಲಿ ಸಂಪ್ರದಾಯ ಎಡೆ ಇಕ್ಕೋದು. ತಿರ್ಗಾ ಅಲ್ಲಿ ಮೇಲ್ಗಡೆ ಚಿಕ್ಕದಾಗಿ ಕಾಣ್ತಿದೆಯಲ್ಲ, ಆ ಗೂಡೊಳಗೂ ಎಡೆ ಇಕ್ಕಬೇಕು ಅಜ್ಜಿ ಮನೆ ಸಂಪ್ರದಾಯ. ಈಗ ನಮ್ಮ ಚಿಕ್ಕತ್ತೆ ಪೂಜೆ ಮಾಡ್ತಿದ್ದಾರೆ. ಈಗ ನಮ್ಮ ಅಜ್ಜಿ ಪೂಜೆ ಮಾಡ್ತಿದ್ದಾರೆ. ಅಜ್ಜಿ ಪೂಜೆ ಎಲ್ಲ ಮಾಡಾದಮೇಲೆ ಆಚೆ ಕಡೆ ಈಗ ಎಲ್ಲರೂ ಆಚೆ ಬರ್ತಾಯಿದ್ದೀವಿ. ಇಲ್ಲೂ ಬಾಗ್ಲಚ್ಚಿ ಸ್ವಲ್ಪ ಹೊತ್ತು ಆಚೆ ಇದ್ದು ಆಮೇಲಿಂದ ಒಳಗಡೆ ಹೋಗೋ ಸಂಪ್ರದಾಯ.
ಓಡ್ಬಾ ಬೇಗ, ಬಾರು ಬಾರು ಬೇಗ
ಏ ಕೊಯ್ಲಿ.
ಬಾ. ಪೂಜೆ ಮಾಡಲ್ವಾ ಮನು? ಮಾಡಲ್ವಾ?
ಈಗ ಬಾಗಿಲು ತೆಗೆದ್ಬಿಟ್ಟು ಎಲ್ಲರೂ ಒಳಗಡೆ ಹೋಗ್ತಾ ಇದ್ದೀವಿ.
ಎಲ್ಲ ಆದ್ಮೇಲೆ ನಮ್ಮ ಮನೆಯವ್ರು ಬಂದು ಪೂಜೆ ಮಾಡ್ತಿರೋದು ಈಗ.
ಈಗ ಎಲ್ರಿಗೂ ಊಟ ಹಾಕೊಟ್ಬಿಟ್ಟು ನಾವು ಊಟ ಮಾಡ್ಕೊಂಡು ಈಗ ಮನೆಗೆ ಹೋಗ್ತಾ ಇದ್ದೀವಿ.
ಅಜ್ಜಿ ಮನೆಯಿಂದ ಈಗ ಜಸ್ಟ್ ನಾವು ಮನೆಗೆ ಬಂದ್ವಿ. ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you all.